ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹೊಸ ಕಾದ್ರೊಳ್ಳಿ Sugar Factory Road, New Star Mobile Service Point. ನಮ್ಮಲ್ಲಿ ಎಲ್ಲಾ ತರಹದ ಮೊಬೈಲ್ಗಳನ್ನು ರಿಪೇರಿ ಮಾಡಿ ಕೊಡ್ತೇವೆ ಹಾಗೂ ಎಲ್ಲಾ ತರಹದ ಮೊಬೈಲ್ಗಳು, ಸಾಮಗ್ರಿಗಳು ಯೋಗ್ಯ ದರದಲ್ಲಿ ಸಿಗುತ್ತೆ. ವಿಶೇಷವಾಗಿ ನಾಳೆಯಿಂದ ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವದ ವಿಶೇಷ ಆಫರ್ ನ್ಯೂ ಸ್ಟಾರ್ ಮೊಬೈಲ್ ಅಂಗಡಿ ಹೊಸ ಕಾದರವಳ್ಳಿಯಲ್ಲಿ ದೊರೆಯುತ್ತದೆ. ಸಂಪರ್ಕಿಸಿ 8310263143, 9019624102.
ವೀಕ್ಷಕರೇ, ಇವಾಗ ನಾವೊಂದು ಮೊಬೈಲ್ ನ್ಯೂ ಸ್ಟಾರ್ ಮೊಬೈಲ್ ಇಟಿ ಕ್ರಾಸ್, ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಇಟಿ ಕ್ರಾಸ್ ಬಂದಿದ್ದೇವೆ. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಗ್ರಾಹಕರಿಗೆ ವಿಶೇಷವಾಗಿ ಇಲ್ಲಿ ಆಫರ್ ಕೂಡ ಕೊಡ್ತಿದ್ದಾರೆ. ತಮ್ಮ ಕಸ್ಟಮರ್ ಕೂಡ ತಾವು ಸರ್, ತಮ್ಮ ಕಸ್ಟಮರ್ಗೆ ಯಾವ ರೀತಿಯಾಗಿ ಆಫರ್ಗಳನ್ನು ಕೊಡ್ತಾ ಇದ್ದಾರೆ?
ನಮ್ಮ ಅಂಗಡಿ ಬರುವಂತ ಕಸ್ಟಮರ್, ಪ್ರತಿಯೊಂದು ಕಸ್ಟಮರ್ಗೂ ಅಡಿಷನಲ್ ಹೆಂಗೈತಿ, ಈಗ ಜನವರಿ 26 ಸಂಬಂಧ ಸ್ಪೆಷಲ್ ಆಫರ್ ಇಟ್ಟವ್ರಿ. ಸ್ಪೆಷಲ್ ಆಫರ್ ಒಳಗೆ ಹೆಂಗೈತಿ, ಇದ್ರೊಳಗೆ ಐದು ಐಟಮ್ ಅದಾವ. ಒಂದು ಇಯರ್ಬಡ್ಸ್ ಐತಿ, ಒಂದು ಬ್ಲೂಟೂತ್ ಐತಿ, ಒಂದು ಪಬ್ಜಿ ಟ್ರಿಗರ್ ಐತಿ, ಆಮೇಲೆ ಒಂದು ಮೊಬೈಲ್ ಅಂತ ಸ್ಟ್ಯಾಂಡ್ ಐತಿ, ಆಮೇಲೆ ಒಂದು ಕೇಬಲ್ ಪ್ರೊಟೆಕ್ಟರ್ ಐತಿ. ಈ ಐಟಮ್ ನೀವು ಇದು ಬ್ಲೂಟೂತ್ ಹೆಂಗೈತಿ, ಹೆವಿ ಕ್ವಾಲಿಟಿ ಐತಿ. ಕಾಲಿಂಗ್ ಬಂದ್ರೆ ವೈಬ್ರೇಷನ್ ಆಕೈತಿ, ಕ್ವಾಲಿಟಿ ಹೆವಿ ಐತಿ. ನೀವು ಮಾರ್ಕೆಟ್ನಾಗ ಬರೀ ಒಂದು ಬ್ಲೂಟೂತ್ ತರಾಕ 700 ರೂಪಾಯಿ ರೇಟ್ ಐತಿ. ನಾವು ನಮ್ಮ ಅಂಗಡಿಯಿಂದ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಂಬಂಧ ಆಗಿ ಒಂದು ಒಳ್ಳೆ ಆಫರ್ ಏನ್ ಇಟ್ಟೇವ್ ಅಂತಂದ್ರ, ಇವು ಐದು ಐಟಮ್ ಕೂಡಿಸಿ ಬರೀ 499 ರೂಪಾಯಿ, ಐದು ಐಟಮ್ ಫ್ರೀ ಕೊಡತ್ತೇವೆ. ಈ ಜನವರಿ 26 ಸಂಬಂಧ 3 ದಿನ ಆಫರ್ ಐತ್ರಿ ಇದ. ಈ ಆಫರ್ ಇಡತ್ತೇವೆ. ಆಮೇಲೆ ನಮ್ಮ ಅಂಗಡಿಗೆ ಕಾಯಂ ಬರುವಂತ ಕಸ್ಟಮರ್ಸ್ ಗೆ, ಮೊಬೈಲ್ ತಗೋಕ್ ಬಂದಂತ ಕಸ್ಟಮರ್ಸ್ ಗೆ, ಮೊಬೈಲ್, ಟಿವಿ, ಫ್ರಿಜ್ ತಗೊಂತ ಕಸ್ಟಮರ್ಸ್ ಗೆ ಅಡಿಷನಲ್ ಐದು ಗಿಫ್ಟ್ ಕೊಡತ್ತೇವೆ. ಆಮೇಲೆ ಪ್ರೈಸ್ ಅಂತೂ ಪೂರಾ ಆನ್ಲೈನ್ ಪ್ರೈಸ್ ಇರ್ತೈತಿ. ಆಮೇಲೆ ಲೋನಿನ ಸೌಲಭ್ಯನೂ ಐತಿ. ಆಮೇಲೆ ಜೀರೋ ಡೌನ್ ಪೇಮೆಂಟ್ ಐತಿ. ನಿಮ್ಗೆ ಎಕ್ದಮ್ ಕಡಿಮೆ ಚಾರ್ಜಸ್ ಒಳಗ ನಮ್ಮ ಅಂಗಡಿ ಬರುವಂತ ಕಸ್ಟಮರ್ಸ್ ಗೆ ಎಲ್ಲರಿಗೂ ಹೆಂಗೈತಿ, ಪೂರಾ ಎಕ್ದಮ್ ಕಡಿಮೆ ಚಾರ್ಜಸ್ ಒಳಗ EMI ಮಾಡಿ ಕೊಡ್ತೇವೆ. ಆಮೇಲೆ ನೀವು ಒಂದ್ ಮೊಬೈಲ್ ತಗೊಂತ ಕಸ್ಟಮರ್ಗೆ ಅಡಿಷನಲ್ ಐದು ಗಿಫ್ಟ್ ಕೊಡ್ತೀವಿ. ಗಿಫ್ಟ್ ಏನಂತ ಒಂದು ಇಸ್ತ್ರಿ ಕಲ್ಲು ಐತಿ, ಆಮೇಲೆ ಒಂದು ಪಡ್ಡಿನ ತವಾ ಒಂದ್ ಐತಿ, ಒಂದ್ ಸ್ಟೀಲ್ ಬಾಟಲ್ ಐತಿ, ಆಮೇಲೆ ಒಂದು ಹಾಟ್ ಬಾಕ್ಸ್, ಒಂದು ಟಿಫನ್ ಬಾಕ್ಸ್ ಐತಿ. ಇವು ಐದು ಐಟಮ್ ಒಂದ್ ಮೊಬೈಲ್ ತಗೊಂಡ್ರೆ ನೀವು ಐದು ನಿಮ್ಗೆ ಐದು ಐಟಮ್ ಕೂಡ ಐತಿ. ಹಿಂಗ ಇವು ನಮ್ಗ ಈ ಐಟಮ್ ಬೇಡ, ನಮ್ಗೆ ಬೇರೆ ಐಟಮ್ ಬೇಕಂತಂದ್ರ ಒಂದು ಇಯರ್ಬಡ್ಸ್, ಒಂದು ಬ್ಲೂಟೂತ್, ಆಮೇಲೆ ಒಂದು ಪಬ್ಜಿ ಟ್ರಿಗರ್ ಆಗಿರ್ಬೋದು, ಇಂತ ಬ್ಲೂಟೂತ್ ಇವು ಐದು ಐಟಮ್ ಇವು ಬೇಕಾದ್ರೆ ಇವನ್ ಕೊಡ್ತೀವಿ, ಇವನ್ ಬೇಕಾದ್ರೆ ಇವನ್ ಕೊಡ್ತೀವಿ. ನಮ್ಗೆ ಆ ಬೇಡಪ್ಪ ಅಂದ್ರೆ ನಿಮ್ಗೆ ಕಾಂಬೋ ಆಫರ್ ಬೇಕಂತ ಐತಿ. ಇಯರ್ಬಡ್ಸ್, ಏಳು ಬೆಲ್ಟಿನ ಒಂದು ವಾಚ್ ಐತಿ, ಇದು ಐತಿ, ಈ ಆಫರ್ ಕೊಡ್ತೀವಿ. ಕಸ್ಟಮರ್ ಚಾಯ್ಸಿಂಗ್ ಮೇಲೆ ಅವ್ರಿಗೆ ಆಫರ್ ನೀಡ್ತೀವಿ. ಇಲ್ಲ ನಮಗೆ ಬ್ಲೂಟೂತ್ ಬೇಕಾದ್ರೆ ಒಂದು ವಾಚ್, ಬ್ಲೂಟೂತ್, ಇಯರ್ಬಡ್ಸ್ ಅಂತ ಐದು ಐಟಮ್ ಇವನ್ ಫ್ರೀ ಕೊಡ್ತೀವಿ. ಇಲ್ಲ ನಮ್ಗೆ ಈ ಐಟಮ್ ಬೇಕಾದ್ರೆ ಈ ಐಟಮ್ ಫ್ರೀ ಕೊಡ್ತೀವಿ. ನೀವು ಒಂದ್ ಮೊಬೈಲ್ ಹಿಡಿ, ನಿಮ್ಗೆ ಅಡಿಷನಲ್ ನಿಮ್ಗೆ ಐದು ಗಿಫ್ಟ್ ಕೊಡ್ತೀವಿ. ಆಮೇಲೆ ಟಿವಿ, ಫ್ರಿಜ್ ತಗೊಂಡಂತ ಕಸ್ಟಮರ್ಸ್ಗೂ ಅಡಿಷನಲ್ ಅವ್ರಿಗೂ ಟಿವಿ, ಫ್ರಿಜ್ ಐದು ಐಟಮ್ ಫ್ರೀ ಕೊಡ್ತೀವಿ. ಮೊಬೈಲ್ ತಗೊಂಡ ಕಸ್ಟಮರ್ಗೂ ಮೊಬೈಲ್ ಅವ್ರಿಗೂ ಐದು ಐಟಮ್ ಫ್ರೀ ಕೊಡ್ತೀವಿ. ಸಣ್ಣ ಮೊಬೈಲ್ ತಗೊಂಡ ಕಸ್ಟಮರ್ಗೆ ಎರಡರಿಂದ ಮೂರು ಗಿಫ್ಟ್ ಬರ್ತಾವ. ದೊಡ್ಡ ಮೊಬೈಲ್ ತಗೊಂಡ ಕಸ್ಟಮರ್ಗೆ ಐದು ಗಿಫ್ಟ್ ಬರ್ತಾವ. ಟಿವಿ, ಫ್ರಿಜ್ ಅವೈಲೇಬಲ್ ಅದಾವು. ಆಮೇಲೆ ಈ ಗ್ಲಾಸ್ ನೋಡ್ರಿ, ಈ ಗ್ಲಾಸ್ ಅಂತೂ ಈ ಸರಿ ಯಾರು ಕುಂಡ್ಸಂಗಿಲ್ಲ. ರೇಟ್ನು ಬಾಳ ತಗೋತಾರ, 400, 500 ರೂಪಾಯಿ ತಗೋತಾರ. ನಮ್ ಕಡೆ ಬರೀ 250 ರೂಪಾಯಿ ಗ್ಲಾಸಿಗೆ ರೇಟ್, 250 ರೂಪಾಯಿ. ಆಮೇಲೆ ಈಗ ಹೊಸ ಮಷಿನ್ ತೊಗೊಂಬಂದಿವಿ ನಾವು. ಮೊಬೈಲ್ ಬ್ಯಾಕ್ ಸ್ಕ್ರೀನ್ ಕುಂಡ್ಸುವಂತ ಕಸ್ಟಮರ್ಸ್ಗೆ ಮಷಿನ್ ತೊಗೊಂಬಂದಿವಿ. ಆಮೇಲೆ ಬ್ಯಾಕ್ ಸ್ಕ್ರೀನ್ ಕುಂಡ್ರಸ್ಬೋದು. ಎಲ್ಲ ಡಿಸೈನ್ ಎಲ್ಲ ಅದಾವು, ಚಾಯ್ಸಿಂಗ್ ಮಾಡ್ಬೋದು. ಆಮೇಲೆ ನಮ್ಮ ಅಂಗಡಿ ಒಳಗೆ ಪ್ರತಿಯೊಂದು ಐಟಮ್ ಬೇಕಾದ ಐಟಮ್ ತೋಲಿ, ಎಲ್ಲಾ ಐಟಮ್ ರೇಟ್ ಕಡಿಮೆ ರೇಟ್ನಾಗ ಇರ್ತದ್ರಿ.
ಇದೇ ಸರ್ ಅದು?
ಇದ ಮಷಿನ್ ರೀ. ಮಷಿನ್ ಅಂತ ಈಗ ಬ್ಯಾಕ್ ಸ್ಕ್ರೀನ್, ಮೊಬೈಲ್ ಹಿಂದ ಬ್ಯಾಕ್ ಸ್ಕ್ರೀನ್ ಐತೆ ಬೇಕಾದ್ರೆ ಅದನ್ನ ತೋರಿಸ್ತೀನಿ ನಿಮ್ಗ. ಈ ತರ ಸ್ಟಿಕರ್ ಅಂಟಿಸ್ಕೋಬಹುದು. ಹಿಂದೆ ಮೊಬೈಲ್ ಒಡದ್ರು ಇದ್ರ ಮ್ಯಾಲ ಸ್ಟಿಕರ್ ಹಾಕಿಸ್ಕೊಂಡ್ರು ನಡಿತೈತಿ.
ಡಿಸೈನ್ ಮಾಡಿಸಿದ್ರು.
ಡಿಸೈನ್ ಮಾಡಿಸಿದ್ರು ನಡಿತೈತಿ ಎಲ್ಲ ಡಿಸೈನ್.
ಇಲ್ಲಿ ಒಂದ್ ರೇಟಿಗೆ ಎಷ್ಟು?
ಇದು ರೇಟ್ ಮಾರ್ಕೆಟ್ ರೇಟ್ 250 ರೂಪಾಯಿ ಐತ್ರಿ. ನಮ್ಮ ಹತ್ರ ಏನೈತಿ, 150 ರೂಪಾಯಿ ಒಳಗೈತ್ರಿ. ರೇಟು ಪೂರಾ ಎಕ್ದಮ್ ರೀಸನೇಬಲ್ ಪ್ರೈಸ್ ಐತಿ. ಆಮೇಲೆ ನಮ್ಮ ಡಿಸ್ಪ್ಲೇ ಹಾಕ್ಸಿರ್ಬೋದು ಅಂತ ರಿಪೇರಿ ಐಟಮ್ ದಾಗನು ಪೂರಾ ಎಕ್ದಮ್ ಕಡಿಮೆ ರೇಟ್ ಐತಿ. ಆಮೇಲೆ ಎಕ್ಸೆಸರೀಸ್ ಐಟಮ್ ದಾಗ ಬ್ಲೂಟೂತ್, ಇಯರ್ಬಡ್ಸ್ ಅಂತ ಕಸ್ಟಮರ್ಗೂ ಎಕ್ದಮ್ ಕಡಿಮೆ ರೇಟ್ ಐತಿ. ಪೂರಾ.
ಅಂಗಡಿ ಹೆಸರು ಹೇಳ್ರಿ.
New Star Mobile Service Point, ETA Cross.
Phone number ಏನ್ರಿ?
8310263143.
ವೀಕ್ಷಕರೇ, ಈಗ ಬೆಳಗಾವಿ ಜಿಲ್ಲೆ ಗ್ರಾಮೀಣದಲ್ಲಿ ಕಿತ್ತೂರು ತಾಲೂಕಿನಲ್ಲಿ ಒಂದು ನ್ಯೂ ಸ್ಟಾರ್ ಮೊಬೈಲ್ ಅಂಗಡಿ ಅನ್ನುವಂತ ಇಲ್ಲಿ ಬರುವಂತ ಗಿರಾಕಿಗಳಿಗೆ ಯಾವ ರೀತಿ ಮೊಬೈಲ್ ಎಷ್ಟು ಖರೀದಿ ಅನ್ನೋ ಪ್ರಕಾರವಾಗಿ ಆಫರ್ಗಳನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾಗಿ ತಾವು ಕೂಡ ಬಂದು ಇಲ್ಲಿ ವೀಕ್ಷಣೆ ಕೊಟ್ಟು ಈ ಅಂಗಡಿಗೆ ಬಂದು ಆಫರ್ಗಳ ಬಗ್ಗೆ ತಿಳ್ಕೊಂಡು ತಗೋಬೇಕಂತೇಳಿ ತಮ್ಮಲ್ಲಿ ಮಾಡ್ತೀನಿ.
New Star Mobile Service Point ಅಂತ ನಮ್ದು ಇನ್ಸ್ಟಾಗ್ರಾಮ್ ಐಡಿನೂ ಐತಿ. ಎಲ್ಲಾರು ಫಾಲೋ, ಲೈಕ್, ಶೇರ್ ಮಾಡ್ರಿ. ಇಲ್ಲಿ ಒಳ್ಳೆ ಒಳ್ಳೆ ಆಫರ್ ಅದಾವ. ಇನ್ನು ಇದಕ್ಕಿಂತ ಹೆಚ್ಚಿನ ಆಫರ್ಗಳನ್ನು ಇಡಾರದೇವಿ.